ಆತ್ಮೀಯ ಬಂಧುಗಳೇ, ನಾನಿವತ್ತು ಪರಂಗಿಪೇಟೆಯ ಆಂಜನೇಯ ದೇವಸ್ಥಾನದ ಎದುರು ಭಾಗದಲ್ಲಿದ್ದೇನೆ. ಕಳೆದ 12 ದಿನಗಳ ಹಿಂದೆ ಈ ಒಂದು ಪ್ರದೇಶದ 17 ವರ್ಷದ ಹುಡುಗ ದಿಗಂತ್ ಅನ್ನುವಂತಹ ವಿದ್ಯಾರ್ಥಿ ಕಾಣೆಯಾಗಿರ್ತಕ್ಕಂಥದ್ರ ಬಗ್ಗೆ ನಮಗೆ ಗೊತ್ತಿದೆ. ಬೇರೆ ಬೇರೆ ಚಾನೆಲ್ಗಳ ಮೂಲಕ, ವಾರ ಪತ್ರಿಕೆಗಳ ಮೂಲಕ ನಾವು ಇದರ ಬಗ್ಗೆ ತಿಳ್ಕೊಂಡಿದ್ದೇವೆ. ಆದರೆ 12 ದಿನ ಆದರೂ ಕೂಡ ದಿಗಂತನ ಬಗ್ಗೆ ಸುಳಿವು ಸಿಕ್ಕಿಲ್ಲ ಅಂತ ಹೇಳುವಂಥದ್ದು ನಮ್ಮ ಕಾನೂನು ವ್ಯವಸ್ಥೆ ಎಷ್ಟರ ಮಟ್ಟಿಗೆ ಹದಗೆಟ್ಟಿದೆ ಅನ್ನೋದರ ಬಗ್ಗೆ ಇವತ್ತು ನಾವು ತಿಳ್ಕೊಳ್ಬೇಕಾಗಿರುವಂಥ ವಿಚಾರ. 12 ದಿನ ಆದರೂ ಒಬ್ಬ ಕಾಣೆಯಾಗಿರುವಂತಹ ಹುಡುಗನನ್ನು ಹುಡುಕಿ ಕೊಡಲಿಕ್ಕೆ ಆಗಿಲ್ಲ ಅಂತ ಹೇಳುವಾಗ ಅವರ ಮನೆಯವರ ಸಂಕಟ ಹೇಗಿರ್ಬೋದು, ಹಾಗೆಯೇ 12 ದಿನಗಳ ಹಿಂದೆ ಕಾಣೆಯಾಗಿರ್ತಕ್ಕಂಥ ದಿಗಂತ್ ಯಾವ ರೀತಿಯಲ್ಲಿ ಕಾಣೆಯಾದ, ಇವತ್ತು ಕಾಣೆಯಾದಂಥ ವ್ಯಕ್ತಿಗಳನ್ನು ಮರಳಿ ಅವರನ್ನು ಹುಡುಕಿ ಕೊಡುವಂಥ ಪ್ರಯತ್ನಗಳಲ್ಲಿ ಎಲ್ಲೂ ಕೂಡ ಅದಕ್ಕೆ ಬೇಕಾಗಿರುವಂಥ ವ್ಯವಸ್ಥೆಗಳು ಸರಿಯಾಗಿ ಆಗ್ತಿಲ್ವಾ? ಒಂದು ಅರ್ಧ ಗಂಟೆಗಳಲ್ಲೇ ಕೆಲವೊಂದು ವಿಚಾರಗಳನ್ನು, ಸನ್ನಿವೇಶಗಳನ್ನು ಕಂಡು ಹಿಡಿತಕ್ಕಂತಹ ಟೆಕ್ನಾಲಜಿಗಳಾಗಿರ್ಬೋದು ಅಥವಾ ಅದರದ್ದೇ ಆಗಿರುವಂತಹ ನೀತಿ ನಿಯಮ ಕಾನೂನುಗಳು ಎಲ್ಲವೂ ನಮ್ಮಲ್ಲಿರುವಾಗ 12 ದಿನಗಳಾದರೂ ಕೂಡ ಕಾಣೆಯಾಗಿರುವಂಥ ದಿಗಂತ್ ಎಲ್ಲಿದ್ದಾರೆ, ಯಾಕೆ ಇವರ ಸುಳಿವು ಸಿಗ್ತಾ ಇಲ್ಲ ಅನ್ನುವಂಥ ಪ್ರಶ್ನೆಗಳು ಬರ್ತಾ ಇದೆ. ಇದಕ್ಕೆ ಬೇಕಾಗಿರುವಂಥ ನಿಟ್ಟಿನಲ್ಲಿ ಸರ್ಕಾರದಿಂದ ಕೂಡ ಬೇರೆ ಬೇರೆ ರೀತಿಯ ತಂಡಗಳ ರಚನೆಯಾಗಿ ದಿಗಂತರನ್ನು ಹುಡುಕುವಂಥ ಕಾರ್ಯಗಳಾಗಿದೆ. ಆದರೆ ಈ 12 ದಿನಗಳ ಹಿಂದೆ ಕಾಣೆಯಾಗಿರ್ತಕ್ಕಂಥ ದಿಗಂತ್ ಯಾವ ರೀತಿ ಕಾಣೆಯಾದರು, ಅವರು ಎಲ್ಲಿ ಹೋಗಿದ್ರು, ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಡೀಟೇಲ್ಸನ್ನು ಕೊಡ್ತಾ ಹೋಗ್ತೀವಿ. ಸೊ ಊರವರಿದ್ದಾರೆ, ಹಾಗೆ ಅವರ ಮನೆಯವರ ಜೊತೆಗೆ ಎಲ್ಲವನ್ನ ಕೂಡ ಇವತ್ತು ತಿಳಿಸುವಂಥ ಪ್ರಯತ್ನವನ್ನು ಮಾಡ್ತೇನೆ. ಅದಕ್ಕಿಂತ ಮೊದಲು ಈ ವಿಡಿಯೋ ನೋಡ್ತಿರ್ತಕ್ಕಂಥ ಎಲ್ಲರೂ ಕೂಡ ದಿಗಂತ್ ಎಲ್ಲೇ ಇದ್ರೂ ಮತ್ತೆ ಮರಳಿ ಅವರ ಮನೆಗೆ ಸೇರಲಿ ಅಂತ ಹೇಳ್ತಕ್ಕಂತಹದ್ದೇ ಈ ವಿಡಿಯೋದ ಉದ್ದೇಶ ಆಗಿದೆ. ಹಾಗಿರುವಾಗ ಕಾಣೆಯಾಗಿರುವಂಥ ದಿಗಂತರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿರುವಂಥ ವಿಸ್ತೃತ ಮಾಹಿತಿಯನ್ನು ತಿಳಿಸ್ತಾ ಹೋಗ್ತೇನೆ. ನಾನು ಬಂದಾಗಲೇ ಇಲ್ಲಿ ಡ್ರೋನ್ಗಳ ಮೂಲಕ ಈ ಪರಿಸರದಲ್ಲಿ ಎಲ್ಲಾದರೂ ದಿಗಂತ್ ಇದ್ದಾರಾ ಅನ್ನುವಂಥದ್ರ ಬಗ್ಗೆ ಹುಡುಕುವಂಥ ಪ್ರಯತ್ನವನ್ನು ಮಾಡಿದರು. ಅಲ್ಲೂ ಕೂಡ ರಿಸಲ್ಟ್ ಸಿಕ್ಕುವಂತಹ ಫಲವಾಗಿ ಇರಲಿಲ್ಲ. ನನ್ನ ಜೊತೆಗೆ ಈ ಊರಿನವರೇ ಆಗಿರ್ತಕ್ಕಂಥ ಶ್ರೀಯುತ ಧನರಾಜ್ ಶೆಟ್ಟಿ ಅವರಿದ್ದಾರೆ. ಹೇಗೆ ದಿಗಂತ್ ಇಲ್ಲಿ ಓಡಾಡಿಕೊಂಡಿದ್ರು ಮತ್ತೆ ಅವರ ಒಂದು ವಿಚಾರಗಳಲ್ಲಿ ಯಾವ ರೀತಿ ಅವರಿಗೆ ಧನರಾಜ್ ಅವರಿಗೆ ತಿಳಿದಿರ್ತಕ್ಕಂಥ ವಿಚಾರಗಳನ್ನು ತಿಳಿಸ್ತಾರೆ ಅಂತ ನಾನು ಮಾತಾಡ್ತಾ ಹೋಗ್ತೇನೆ. ಅಣ್ಣ ನಮಸ್ತೆ.
ನಮಸ್ತೆ.
ತಾವು ಹೇಗಿದ್ದೀರಿ?
ಹಾಂ, ಸೌಖ್ಯ.
ಓಕೆ, ದಿಗಂತ್ ಅವರು ಹೇಗೆ ಓಡಾಡಿಕೊಂಡಿದ್ರು, ಅವರ ಒಂದು ಕಂಪ್ಲೀಟ್ ಆಗಿರುವಂಥ ಒಂದು ವಿಚಾರ ನಮಗೆ ತಿಳಿಸಬಹುದಾ ಅಂತ.
ಆ್ಯಕ್ಚುಲಿ ದಿಗಂತ್ ನಮ್ಮ ದೇವಸ್ಥಾನದ ಪದ್ಮನಾಭ ಅಂತ ಇದ್ದಾರೆ. ಅವರು ನಮ್ಮದು ವ್ಯಾಯಾಮಶಾಲೆ ಇರುವಾಗಲೇ ಒಂದು 45 ವರ್ಷ ಇತಿಹಾಸದ ನಮ್ಮದು ವ್ಯಾಯಾಮಶಾಲೆ, ಅದರಲ್ಲಿ ಅವರು ಮೆಂಬರ್. ಆದಮೇಲೆ ಈಗ ಒಂದು ವರ್ಷದಿಂದ ಇದು ದೇವಸ್ಥಾನ ಆಯಿತು. ದೇವಸ್ಥಾನ ಆಗಿ ಒಂದು ವರ್ಷ ಆಯಿತು. ಮೊನ್ನೆ ಜನವರಿ 26 ತಾರೀಕಿಗೆ ಒಂದು ವರ್ಷದ ಪ್ರತಿಷ್ಠಾ ವರ್ಧಂತಿ ಕೂಡ ಆಯಿತು. ಆ ಹುಡುಗ ಕಾಲೇಜ್ ಬಿಟ್ಟು ಮನೆ, ಮನೆ ಬಿಟ್ಟು ದೇವಸ್ಥಾನ, ದೇವಸ್ಥಾನದಿಂದ ಮನೆ, ಅದು ಬಿಟ್ಟು ಬೇರೆ ಯಾರೊಟ್ಟಿಗೆ ಸೇರೋದಾಗಲಿ, ಬೇರೆ ಯಾವುದೇ ಬೇಡದವರ ವ್ಯವಹಾರ ಅದೇ ಅದೇನು ಏನಿಲ್ಲ. ಒಳ್ಳೆ ಹುಡುಗ, ತುಂಬ ಒಳ್ಳೆ ಹುಡುಗ. ಮೊನ್ನೆ 25 ತಾರೀಕಿಗೆ 7 ಗಂಟೆಗೆ ಮನೆಯಿಂದ ಹೊರಡ್ತಾನೆ, ದೇವಸ್ಥಾನಕ್ಕೆ ಬಂದು ಹೋಗ್ತೇನೆ ಅಂತ. ಯಾಕೆಂದರೆ ಇಲ್ಲಿ 7:30ಗೆ ಪೂಜೆ ಆಗ್ತದೆ, ಪೂಜೆಗೆ ಬರ್ತಾನೆ ಅವ. ಗುರುವಾರ ಬರ್ತಾನೆ, ಗುರುವಾರ ಬರಲಿಕ್ಕೆ ಆಗಲಿಲ್ಲ ಆದರೂ ಸಂಡೇ ಬರ್ತಾನೆ. ಮೊನ್ನೆ 25 ತಾರೀಕಿಗೆ ಕೂಡ 7 ಗಂಟೆಗೆ ಮನೆಯಿಂದ ಹೊರಟಿದ್ದಾನೆ. ಹೊರಡುವಾಗ ಕೂಡ ಅವ ಹನುಮಾನ್ ಚಾಲೀಸ್ ಓದಿಯೇ ಹೊರಟದ್ದು. ಓದಿ ಅಲ್ಲಿಂದ ಹೊರಟವ ಈ ದೇವಸ್ಥಾನಕ್ಕೆ ಬರಲಿಲ್ಲ. ಒಂದು 8:30 ಆಗುವಾಗ ಅವನ ತಂದೆ ಬಂದು ಫೋನ್ ತೆಗಿತಿಲ್ಲ ಅಂತೇಳಿ ಅವನ ತಂದೆ ಕೂಡ ಇಲ್ಲಿ ಬಂದರು, ಬಂದು ನೋಡಿ ಹೋದರು. ನೋಡುವಾಗ ಕೂಡ ಇಲ್ಲಿ ಇಲ್ಲ. ಇಲ್ಲಿ ನಾವು ಹೇಳಿದ್ರು ಅವ ಇಲ್ಲಿ ಬರಲಿಲ್ಲ ಆ ದಿವಸ ಅಂತ. ಮತ್ತೆ ನಾವು ಪುನಃ ಕ್ಯಾಮರಾ ಚೆಕ್ ಮಾಡುವಾಗ ಕೂಡ ಅವ ಬಂದಿರಲಿಲ್ಲ. ಆದಮೇಲೆ ಹುಡುಕ್ಲಿಕ್ಕೆ ಸ್ಟಾರ್ಟ್ ಮಾಡಿದರು. ರಾತ್ರಿ ಹುಡುಕುವಾಗ ಒಂದು 8:30 9 ಗಂಟೆಗೆ ಅದೇ ದಾರಿಯಲ್ಲಿ ಅವರ ತಂದೆ ಮತ್ತು ಇನ್ನೊಬ್ಬ ತಮ್ಮ ಇದ್ದಾನೆ, ಅವರಿಬ್ಬರು ಕೂಡ ಹುಡುಕಿದ್ದಾರೆ ರೈಲ್ವೆ ಟ್ರ್ಯಾಕಲ್ಲಿ. ಅವ ಬಂದ ರೈಲ್ವೆ ಟ್ರ್ಯಾಕಲ್ಲಿ ಅವರ ಮನೆಯಿಂದ ಒಂದು 100 ಮೀಟರ್, 100-150 ಮೀಟ್ರಲ್ಲಿ ಅಲ್ಲಿ ಇಲ್ಲಿ ತನಕ ಬಂದು ಹುಡುಕಿದ್ದಾರೆ. ಹುಡುಕಿ ಆಗುವಾಗ ಸಿಗಲಿಲ್ಲ. ಮತ್ತೆ ಒಂದು 10, 10:30 ಆಗುವಾಗ ಇಡೀ ಸ್ಪ್ರೆಡ್ ಆಯ್ತು ಎಲ್ರಿಗೂ, ಅವ ಮಿಸ್ಸಿಂಗ್ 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 ಅಂತೇಳಿ. ಆಗ ಊರಿನವರೊಂದು 50-100 ಮಂದಿ ಎಲ್ಲ ಎಲ್ಲ ಸಮುದಾಯದವರು ಕೂಡ ಸೇರಿಕೊಂಡು ಹುಡುಕಿದ್ರು. ಹುಡುಕುವಾಗ ರೈಲ್ವೆ ಟ್ರ್ಯಾಕಲ್ಲಿ ಅವನ ಚಪ್ಪಲಲ್ಲಿ ಬ್ಲಡ್ ಇತ್ತು. ಆದಮೇಲೆ ಅವನ ಮೊಬೈಲ್ ಸಿಕ್ಕಿದೆ. ಫೋನ್ ಮಾಡ್ತಾ ಬರುವಾಗ ಲೈಟ್ ಆಗ್ತಾಯಿತ್ತು. ನೋಡುವಾಗ ಫೋನ್ ಕೂಡ ಉಂಟು, ಮತ್ತು ಚಪ್ಪಲ್ ಉಂಟು. ಚಪ್ಪಲಲ್ಲಿ ಬ್ಲಡ್ ಇತ್ತು. ಪ್ಲಸ್ ಚಪ್ಪಲ್ ಒಂದು ಒಂದು ಕಡೆ ಬಿದ್ದಿತ್ತು, ಇನ್ನೊಂದು ಇನ್ನೊಂದು ಕಡೆ ಬಿದ್ದಿತ್ತು, ಪುನಃ ಮೊಬೈಲ್ ಕೂಡ ಒಂದು ಕಡೆ ಬಿದ್ದಿತ್ತು. ಹಾಗಾಗಿ ಇವರು ಚಪ್ಪಲನ್ನು ಅದು ಹುಡುಕುವ ಇದರಲ್ಲಿ ಚಪ್ಪಲ್ ಉಂಟಲ್ಲ, ಹುಡುಗ ಕೆಳಗೆ ಬಿದ್ದಿರ್ಬೋದು ಅಂತೇಳಿ ಕೆಳಗೆ ಎಲ್ಲ ಹುಡುಕಿದ್ರು. ಒಂದು ರಾತ್ರಿ ಒಂದು 100-150 ಮಂದಿ ಇದ್ದರು. ಆದರೂ ಅವ ಸಿಗಲಿಲ್ಲ. ಸಿಗಲಿಲ್ಲ ಅಂತೇಳಿ ಇವರು ಸ್ಟೇಷನ್ಗೆ ಕಂಪ್ಲೇಂಟ್ ಮಾಡಿದರು. ಕಂಪ್ಲೇಂಟ್ ಮಾಡಿದ ತಕ್ಷಣ ಅವ್ರು ರಾತ್ರಿ ಬಂದರು. ಬಂದು ಏನು ರೆಸ್ಪಾನ್ಸ್ ಇಲ್ಲ. ಚಪ್ಪಲನ್ನು ಹಿಡಿದ್ರು, ಮೊಬೈಲನ್ನು ಹಿಡ್ಕೊಂಡು ಹೋದರು. ಹೋದ್ಮೇಲೆ ಮರುದಿವಸ 26 ತಾರೀಕು, ಅವತ್ತು ರಜೆ ಇತ್ತು, ಜನವರಿ 26 ಅಲ್ಲ, ಮೊನ್ನೆ 26, ಹೌದು, ಫೆಬ್ರವರಿ 26 ತಾರೀಕಿಗೆ ರಜೆ ಇತ್ತಲ್ಲ. ಹಾಗಾಗಿ ಆ ದಿವಸ ಏನು ರೆಸ್ಪಾನ್ಸ್ ಇಲ್ಲ. ಪೊಲೀಸ್ನವರು ಬಂದರು, ಒಂದು ಇಬ್ಬರು ಬೀಟ್ ಪೊಲೀಸ್ನವರು ಬಂದಿದ್ದರು, ನೋಡ್ತಾ ಇದ್ರು, ಸಿಗ್ತಾನೆ ಹಾಗೆ ಹೀಗೆ ಅಂತ ಹೇಳಿದರು. ಕ್ಯಾಮರಾ ಕೂಡ ಇದು ಮಾಡಲಿಲ್ಲ, ಚೆಕ್ ಮಾಡಲಿಲ್ಲ. ನಮ್ಮವರು ಹೋದರು. ಆದಮೇಲೆ ಪೊಲೀಸ್ನವರು ಬಂದರು, ಮಾಡಿದರು. ಹಾಗಾಗಿ 26 ತಾರೀಕಿಗೆ ಸಂಜೆ ಅವರ ತಂದೆ ಫೋನ್ ಮಾಡಿ ಹೇಳಿದರು, ಅವ್ರದ್ದು ಎಂಥ ರೆಸ್ಪಾನ್ಸ್ ಇಲ್ಲ, ಎಂತ ಮಾಡೋದು, ಒಂದು ಮಾಡಬೇಕಲ್ಲ ಅಂತ. ಹಾಗೆ ನಾವಿಲ್ಲಿ ನಾವೆಲ್ಲ ಒಂದು ಪ್ರಮುಖರೆಲ್ಲ ಮೀಟಿಂಗ್ ಸೇರಿದೆವು. ಹಿರಿಯವರು, ದೇವಸ್ಥಾನದ ಹಿರಿಯವರು ಇದ್ದರು. ಅವರು ಹೇಳಿದರು, ನಾವೊಂದೆಲ್ಲ ಸೇರುವಂತ, ಸೇರಿ ಬೆಳಿಗ್ಗೆ ಸೇರುವ ಅಂತ ಹೇಳಿದರು. ಎಲ್ರಿಗೂ ನಾವು ಮೆಸೇಜ್ ಮಾಡಿದೆವು. ಮೆಸೇಜ್ ಮಾಡಿ ಬೆಳಿಗ್ಗೆ ಒಂದು 150ರಿಂದ 200 ಜನ ನಾವಿಲ್ಲಿ ಸೇರಿದ್ದೆವು. ಸೇರಿ ಮಾತಾಡಿ ನಾವು ಸ್ಟೇಷನ್ಗೆ ಮುತ್ತಿಗೆ ಹಾಕುವಂತ ಹೋದೆವು. ಸ್ಟೇಷನ್ಗೆ ಮನವಿ ಕೊಡುವಂತ ಹೋದದ್ದು. ಮನವಿ ಕೊಡುವಂತ ಹೋಗುವಾಗ OP ಇಲ್ಲಿ ಫರಂಗಿಪೇಟೆಯಲ್ಲಿ OP station ಉಂಟು. ಆ್ಯಕ್ಚುಲಿ ಇದು ತುಂಬ ಸಮಯ ಆಯಿತು OP station, ಯಾಕೆಂದರೆ ಇದೊಂದು ಸೆನ್ಸಿಟಿವ್ ಏರಿಯಾ ಅಂತ ಹೇಳಿ OP station ಮಾಡಿದ್ದು. ಅಲ್ಲಿ ನೋಡುವಾಗ ಒಂದೇ ಪೊಲೀಸ್ನವರು ಇಲ್ಲ. ನಾವೊಂದು ಅರ್ಧ ಗಂಟೆಯಿಂದ 45 ನಿಮಿಷ ಅಲ್ಲಿ ಕಾದು ಕೂತರು ಕೂಡ ಒಂದು ಪೊಲೀಸ್ನವರು ಇಲ್ಲ, ಖಾಲಿ ಇತ್ತು OP station. ಮತ್ತು ಸ್ಟೇಷನ್ಗೆ ಫೋನ್ ಮಾಡಿದೆ, ಮತ್ತು 112ಗೆ ಫೋನ್ ಮಾಡಿದೆ. 112ಗೆ ಫೋನ್ ಮಾಡಿ ನಾವೀಗ ಇಲ್ಲಿ ಪ್ರತಿಭಟನೆ ಮಾಡ್ತೇವೆ, ರೋಡ್ ಬಂದ್ ಮಾಡ್ತೇವೆ ಅಂತ ಹೇಳುವಾಗ, ಅಡಿಷನಲ್ SP ಕೂಡ ಬಂದರು. ಬಂದು ನಮಗೆ ಭರವಸೆ ಕೊಟ್ಟರು, ಇಲ್ಲ ನಾವು ಹುಡುಕ್ತೇವೆ ಅಂತ. ಅದರ ನಂತರ ನಾವು ಅಲ್ಲಿ ಒಂದು 2 ದಿವಸದ ಟೈಮ್ ಕೊಡ್ತೇವೆ, 2 ದಿವಸದಲ್ಲಿ ನಮಗೆ ಹುಡುಕಿ ಕೊಡಬೇಕು ಹುಡುಗನನ್ನು, ಎಂತ ಆಗಿದ್ರು, ಮಿಸ್ಸಿಂಗ್ ಆಗಿದ್ದಾನ, ಹೋಗಿದ್ದಾನ, ಮರ್ಡರ್ ಆಗಿದೆ, ಎಂತ ಆಗಿದ್ರು ನಮಗೆ ಹುಡುಕಿ ಕೊಡಬೇಕಂತೇಳಿ ನಾವು ಮಾಡಿದ್ದು. ಆಗ ಈ ಮೀಡಿಯಾದಲ್ಲೆಲ್ಲ ಬಂತು. ಬಂದು 2 ದಿವಸದಲ್ಲಿ ನಾವೊಂದು 3,000 4,000 ಜನ ಸೇರಿ ಫರಂಗಿಪೇಟೆಯಲ್ಲಿ ಪ್ರತಿಭಟನೆ ಮಾಡಿದೆವು. ಇಲ್ಲಿನ ವರ್ತಕರು ಎಲ್ಲ ಎಲ್ಲ ಜಾತಿ ಆಗಿರ್ಬೋದು, ಯಾವುದೇ ಮತದವರು ಎಲ್ಲರೂ ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡಿದರು. ಬಂದ್ ಮಾಡಿ ನಮ್ಮ ಜೊತೆ ಪ್ರತಿಭಟನೆಯಲ್ಲಿ ಸೇರಿಕೊಂಡರು. ನಮಗೆ ಒಳ್ಳೆ ಸಪೋರ್ಟ್ ಮಾಡಿದರು. ನಾವೊಂದು ಬೆಳಿಗ್ಗೆ ಒಂದು 9 ಗಂಟೆಯಿಂದ ಮಧ್ಯಾಹ್ನ 12 ಗಂಟೆ ತನಕ ಬಂದ್ ಮಾಡಿದ್ದೆವು. ಅದರಲ್ಲಿ ಎಲ್ಲ MLA ಬಂದಿದ್ದರು, MP ಬಂದಿದ್ದರು, ಹಾಗೆ ಇಲ್ಲಿ ನಮ್ಮ ಪಂಚಾಯತ್ನ ಮೆಂಬರ್ ಬಂದಿದ್ದರು, ಎಲ್ಲರೂ ಬಂದಿದ್ದರು. ಎಲ್ಲ ನಮ್ಮ ಮುಸ್ಲಿಂ ಸಮುದಾಯದವರು ಕೂಡ ನಮ್ಮೊಟ್ಟಿಗೆ ಸೇರಿ ಪ್ರತಿಭಟನೆ ಮಾಡಿದ್ದಾರೆ, ಅವರು ಸಿಗಲೇಬೇಕಂತೇಳಿ. ಅವರು ಕೂಡ ಪ್ರೆಸ್ಸಲ್ಲಿ ಎಲ್ಲ ಮಾತಾಡಿದ್ದಾರೆ. ಅದರ ನಂತರ ಪುನಃ ನಾವು ಒಂದು 2 ದಿವಸದ ಟೈಮ್ ಕೊಟ್ಟೆವು. ಅಲ್ಲಿ ಕೂಡ ನಾವು ಬಂದಿಗೆ ಕರೆ ಕೊಡ್ತೇವೆ, ನಮಗೆ ಇದು ಹುಡುಗ ಸಿಗಲೇಬೇಕಂತೇಳಿ. 2 ದಿವಸ ಆದಮೇಲೆ ನಮ್ಮನ್ನು ಪೊಲೀಸ್ನವರು 2 ದಿವಸ ಆಗುವಾಗ ನಮ್ಮನ್ನು ಕರೆದರು. ಕರೆದು ಹೇಳಿದರು, ಇಲ್ಲ ನಾವು ಹುಡುಕ್ತಾ ಇದ್ದೇವೆ, ಇದರಲ್ಲಿ ಉಂಟು ಎಂತ ನಮ್ಮದು ಪ್ರೊಸೆಸ್ಸಲ್ಲಿ ಉಂಟು, ನಮಗೆ ಕೆಲವು ಕ್ಲೂ ಸಿಗ್ತಾ ಉಂಟು, ಹಾಗೆ ಹೀಗೆ ಅಂತ ಹೇಳಿದರು. ನಾವು ಆಯ್ತು ಅಂತ ಹೇಳಿದರೆ ಪುನಃ ಪ್ರಮುಖರೆಲ್ಲ ಸೇರಿ ಹೇಳಿದರು, ಪುನಃ ಒಂದು 2 ದಿವಸ ಟೈಮ್ ಕೊಡು, ಯಾಕೆಂತ ಹೇಳಿದರೆ ನಾವಿಲ್ಲಿ ಪ್ರತಿಭಟನೆ ಮಾಡಿದರೆ ಎಲ್ಲರೂ ಪುನಃ ಪೊಲೀಸ್ನವರು ಇಲ್ಲಿ ಬರಬೇಕಾದ್ರೆ ಅವರಿಗೆ ಕೂಡ ಕಷ್ಟ ಆಗ್ತದೆ ಇದು ಮಾಡಲಿಕ್ಕೆ ಅಂತೇಳಿ, ಎನ್ಕ್ವೈರಿಗೆ ನಮ್ಮಿಂದ ಪ್ರಾಬ್ಲಮ್ ಆಗಬಾರ್ದು ಅಂತೇಳಿ ಮತ್ತೆ 2 ದಿವಸ ಟೈಮ್ ಕೊಟ್ಟು, ಮತ್ತೆ 2 ದಿವಸ ಟೈಮ್ ಕೊಟ್ಟು ಕೂಡ ಏನು ಪ್ರೊಸೆಸ್ ಇಲ್ಲ. ಒಂದು ಏನೋ ಒಂದು ರಾಂಗ್ ಮೆಸೇಜನ್ನೆಲ್ಲ ಬಿಟ್ಟರು, ಅವರೊಟ್ಟಿಗೆ ಹೋಗಿದ್ದಾರೆ, ಇವರೊಟ್ಟಿಗೆ ಹೋಗಿದ್ದಾರೆ, ಅಲ್ಲಿ ಹೋಗಿದ್ದಾರೆ, ಇಲ್ಲಿ ಹೋಗಿದ್ದಾರೆ ಅಂತೇಳಿ. ಓಕೆ, ಆದಮೇಲೆ ನಮ್ಮದು ಸಂಘ ಪರಿವಾರದವರೆಲ್ಲ ಸೇರಿ ಪುನಃ ಇನ್ನೊಂದು ಸಲ ನಮ್ಮನ್ನೆಲ್ಲ ಕರೆದರು, ಇದಕ್ಕೆ ದೊಡ್ಡ ಪ್ರತಿಭಟನೆ ಮಾಡಬೇಕಂತಂತ ಹೇಳಿ. ಮೊನ್ನೆ ಶುಕ್ರವಾರ ದಿವಸ, ಇವತ್ತಿಗೆ 12 ದಿವಸ ಆಯಿತು ಆ ಹುಡುಗ ಮಿಸ್ಸಿಂಗ್ ಆಗಿ. ಒಂದು 2 ದಿವಸದ ಮುಂಚೆ ಕರೆದರು ನಮ್ಮನ್ನು. ಕರೆದಿಲ್ಲ, ದೊಡ್ಡ ಪ್ರತಿಭಟನೆ ಮಾಡಬೇಕು, ಆ ಹುಡುಗ ಎಲ್ಲಿದ್ದಾನೆ ಅಂತ ಬೇಕು, ಮತ್ತು ಎಲ್ಲ ರಾಂಗ್ ಮೆಸೇಜ್ ಹೋಗ್ತಾ ಉಂಟು, ಯಾವುದಕ್ಕೆ ಕೂಡ ಅವ್ರ ಹತ್ರ ಕ್ಲೂ ಇಲ್ಲ, ಇವನೊಟ್ಟಿಗೆ ಹೋಗಿದ್ದಾನೆಲ್ಲ ಇದು. ಹಾಗಾಗಿ ನಿನ್ನೆ ಇದು ಹಿಂದೂ ಸಂರಕ್ಷಣಾ ವೇದಿಕೆ ಅಂತ ಹೇಳಿ, ಬಂಟ್ವಾಳ ವೇದಿಕೆ ಅಂತ ಹೇಳಿ ಮಂಗಳೂರಲ್ಲಿ ಒಂದು ದೊಡ್ಡ ಪ್ರೆಸ್ ಮೀಟ್ ಮಾಡಿದರು. ಪ್ರೆಸ್ ಮೀಟ್ ಮಾಡಿ ಮಂಗಳೂರಿನವರು ಪ್ಲಸ್ ಇಲ್ಲಿಂದ ಬಂಟ್ವಾಳದ ಎಲ್ಲ ನಾಗರಿಕರು ಸೇರಿ ಫರಂಗಿಪೇಟೆ ಚಲೋ ಅಂತೇಳಿ ಸೋಮವಾರ ಬೆಳಿಗ್ಗೆ ಒಂದು 9 ಗಂಟೆಗೆ ಕಡೆಗೋಲಿ ದ್ವಾರದ ಹತ್ರ, ಬಂಟ್ವಾಳದವರು ಕಡೆಗೋಲಿ ದ್ವಾರದ ಹತ್ರ ಸೇರಿ, ಮಂಗಳೂರಿನವರು ಇಲ್ಲಿ ನಮ್ಮದು ತುಪ್ಪೆಕಲ್ಲು ಅರ್ಕುಳ ದ್ವಾರದ ಹತ್ರ ಸೇರಿ ಎಲ್ಲರೂ ಫರಂಗಿಪೇಟೆ ಚಲೋ ಅಂತ ಒಂದು ಸಂಜೆ ತನಕ ಒಂದು ಪ್ರತಿಭಟನೆ, ಮೌನ ಪ್ರತಿಭಟನೆ ಮಾಡುವಂಥ ನಿರ್ಧಾರ ಆಗಿದೆ. ಹಾಗಾಗಿ ಎಲ್ಲರೂ ಈಗ ಎದ್ದಿದ್ದಾರೆ, ಯಾಕೆಂತ ಹೇಳಿದರೆ ನಮಗೆ ಆ ಹುಡುಗ ಬೇಕೇ ಬೇಕಂತೇಳಿ. ಅದರ ನಡುವಲ್ಲಿ ಇವತ್ತು ಬೆಳಿಗ್ಗೆ ಪೊಲೀಸ್ ಒಂದು 100-150 ಮಂದಿ ಪೊಲೀಸ್ನವರು ಎಲ್ಲ ರೈಲ್ವೆ ಟ್ರ್ಯಾಕ್ನ ಬದಿಯಲ್ಲಿ ಇದರಲ್ಲೆಲ್ಲ ಹುಡುಕ್ತಾ ಇದ್ದಾರೆ ಅವರು. ಕೋಮಿಂಗ್ ಕಾರ್ಯಾಚರಣೆ ಅಂತೇಳಿ ಇವ್ರದ್ದು ನಮ್ಮದು ಫೈರ್ ಸರ್ವಿಸ್ನವರು ಕೂಡ ಇದ್ದಾರೆ, ಎಲ್ಲರೂ ಹುಡುಕ್ತಾ ಇದ್ದಾರೆ. ಆಲ್ರೆಡಿ ಈಗ ನೀವು ಕೂಡ ನೋಡಿದ್ರೆ ಡ್ರೋನ್ ಹಾಕಿ, ಡ್ರೋನ್ ಕೂಡ ಡ್ರೋನ್ ಮೊನ್ನೆ ಕೂಡ ಹಾಕಿದ್ರು, ಪುನಃ ಇವತ್ತು ಕೂಡ ಡ್ರೋನ್ ಹಾಕಿ ಹುಡುಕ್ತಾ ಇದ್ದಾರೆ.
ಅದೇ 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 ಅದೇ. ಅದ್ರ ಸುಳಿವು ಏನು ಕೂಡ ಇಲ್ಲ.
ಅದೇ ಸುಳಿವಿಲ್ಲ. ಅದೇ ನಾವು ಹೇಳುದು ಮೊನ್ನೆಯಿಂದ ಏನೋ ಒಂದು ರಾಂಗ್ ಮೆಸೇಜ್ ಎಲ್ಲ ಹೋಗ್ತಿತ್ತು ಹಾಗೆ ಹೀಗೆ ಅಂತ ಹೇಳಿ ಅವ್ರು ಹೇಳಿದ್ರು, ಅವರೊಟ್ಟಿಗೆ ಹೋದ್ರು ಇವರೊಟ್ಟಿಗೆ ಹೋದ್ರು ಅಂತ.
ಹಾ ಹಾ ಹಾ
ಮಂಗಲಮುಖಿಯವರು ಅವರೊಟ್ಟಿಗೆ ಹೋಗಿದ್ದಾನೆ, ಅದು ಸರಿ, ಅವರೊಟ್ಟಿಗೆ ಹೋಗಿದ್ರೆ ನಮಗೆ ಏನಾದರೂ ಕ್ಲೂ ಬೇಕಿತ್ತು.
ಹಾ ಬೇಕಿತ್ತು.
ಪುನಃ ಇವತ್ತು ಹುಡುಕ್ಬೇಕಂತ ಇರಲಿಲ್ಲ ನೋಡಿ, ಇವತ್ತು ಹುಡುಕ್ತಾ ಇದ್ದಾರೆ.
ಇರ್ಲಿಲ್ಲ ಇರ್ಲಿಲ್ಲ. ಹೌದು.
ಹಾಗಾಗಿ ನಮ್ಮ ಸಮಾಜವನ್ನು ಯಾವ ಕಡೆ ಪೊಲೀಸ್ನವರು ಕೊಂಡೋಗ್ತಾರೆ ಅಂತ ಗೊತ್ತಾಗ್ತಾ ಇಲ್ಲ.
ಓಕೆ, ಇವಾಗ ನೀವು ಅಲ್ಲಿ ಒಂದು ವಿಚಾರವನ್ನ ಹೇಳಿದ್ರಿ, ಅಲ್ಲಿ ಚಪ್ಪಲ್ ಸಿಕ್ಕಿತ್ತು, ಜೊತೆಗೆ ಮೊಬೈಲ್ ಸಿಕ್ಕಿತ್ತು, ಅದು ಬ್ಲಡ್ ಇತ್ತು ಅಂತ. ಮೊಬೈಲ್ ಅಲ್ಲಿ ನೀವು ಲಾಸ್ಟ್ ಕಾಲ್ ಅಥವಾ ಇದ್ಯಾವುದನ್ನು ಕೂಡ ಚೆಕ್ ಮಾಡ್ಲಿಲ್ವಾ ಅಂತ?
ಹೌದು, ಅದು ಕೂಡ ಡಿಪಾರ್ಟ್ಮೆಂಟ್ನವರು ಕೊಂಡೋಗಿದ್ದಾರೆ.
ಹ್ಮ್
ಕೊಂಡೋಗಿ ಈಗ ಹೇಳ್ತಾ ಇದ್ದಾರೆ ನಾವು ಚೆಕ್ ಮಾಡಿದ್ದೇವೆ ಅಂತ ಹೇಳಿ. ಇನ್ನೂ ಕೂಡ ಏನೋ ಒಂದು ರಿಪೋರ್ಟ್ ಬರಲಿಕ್ಕೆ ಉಂಟು ಅಂತ ಹೇಳಿದ್ರಂತೆ.
ಹ್ಮ್
ಇವತ್ತು ನಮ್ಮ ವಿಧಾನಸಭಾ ಸಭಾಪತಿ ಕೂಡ ಮನೆಗೆ ಬಂದಿದ್ರಂತೆ.
ಹ್ಮ್
ಮನೆಗೆ ಬಂದಿರುವಾಗ ಅವರ ಎದುರಲ್ಲಿ ನಮ್ಮ ಕಾರ್ಯಕರ್ತರು ಕೇಳಿದರು, ಎಂತ ಎಂತ ಉಂಟು ಪ್ರೊಸೆಸ್ ಅಂತ ಹೇಳುವಾಗ ಅವ್ರು ಹೇಳಿದರು ಏನು ನಮಗೆ ಒಂದು ಕೂಡ ಕ್ಲೂ ಇಲ್ಲ ಅಂತ ಅವರ ಹತ್ರನೇ ಹೇಳಿದ್ರಂತೆ.
ಹಾಂ ಹಾಂ ಹಾಂ
ಮೊಬೈಲಲ್ಲಿ ಕೂಡ ಎಂತ 16 ಡಿಜಿಟ್ ಏನೋ ಲಾಕ್ ಉಂಟು, ಹಾಗಾಗಿ ಇನ್ನೂ ಕೂಡ ನಾವು ಅದನ್ನು ಕೊಟ್ಟಿದ್ದೇವೆ, ಇನ್ನು ಕೆಲವು ಮೆಸೇಜ್ ಬರಲಿಕ್ಕೆ ಉಂಟಂತ ಹೇಳಿದ್ರಂತೆ.
ಹಾಂ ಓಕೆ ಓಕೆ ಓಕೆ
ಮತ್ತು ಅದೇ ನಾವು ಹೇಳೋದು, ಅವ 17 ವರ್ಷದ ಹುಡುಗ, ಅವ ಎಲ್ಲಿ ಹೋಗಿದ್ರು ನಮಗೆ ಅವನು ಪತ್ತೆ ಹಚ್ಚಿ ಕೊಡಬೇಕು.
ಅದೇ.
ಎಂತ ಆಗಿದೆ ಎಂತ ಆಗಿದೆ, ಏನಾದರೂ ಅವಘಡ ಆಗಿದಾ, ಇಲ್ಲ ಯಾರಾದರೂ ಕೊಂಡೋಗಿದ್ದಾರ ಅಂತ ಬೇಕು.
ಓಕೆ. ಹಾಂ
ಯಾಕೆಂತ ಹೇಳಿದರೆ ಇನ್ನು ಬೇರೆ ನೆಕ್ಸ್ಟ್ ಹೀಗೆ ಆಗಬಾರ್ದು ಯಾವುದು.
ಅದೇ ಅದೇ ಹೌದು. ಯಾಕೆಂತ ಹೇಳಿದ್ರೆ ಇದು ಒಂದು ವಿಚಾರದಿಂದ ಏನು ಕೂಡ ನಮಗೆ ಸುಳಿವೇ ಸಿಗ್ತಿಲ್ಲ ಅಂತ ಹೇಳುವಾಗ, ಈ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಕಾನೂನು ವ್ಯವಸ್ಥೆ ಇಷ್ಟು ಗಟ್ಟಿಯಾಗಿರುವಾಗ ಮುಂದೆ ಕೂಡ ಇಲ್ಲಿ ಏನು ಬೇಕಾದರೂ ಆಗಬಹುದು. ಯಾಕಂತ ಹೇಳಿದ್ರೆ ಇಲ್ಲಿಯ ವಿಚಾರಗಳು ಸುಳಿವು ಸಿಗ್ತಿಲ್ಲ ಅಂತ ಹೇಳೋದರ ಬಗ್ಗೆ ಈಗ ನೀವು ಇಷ್ಟೆಲ್ಲ ನೋಡ್ತಿರುವಾಗ ಯಾವುದೇ ದುಶ್ಚಟಗಳಾಗ್ಲಿ ಯಾವುದೇ ತೊಂದರೆಗಳು ಇಲ್ಲದಂತ ಓಕೆ ಹೇಳಿ.
ಪುನಃ ಮನೆಯವರ ಕಡೆಯಿಂದ ಇದಕ್ಕೆ ಹೈಕೋರ್ಟಿಗೆ ಕೂಡ ಒಂದು ಅರ್ಜಿ ಹಾಕಿ ಅಲ್ಲಿಂದ ಕೂಡ 12 ತಾರೀಕಿನೊಳಗೆ ನಮಗೆ ಇದು ಎಂತ ಆಗಿದೆ ಅಂತ ರಿಸಲ್ಟ್ ಕೊಡಬೇಕಂತೇಳಿ ಮೊನ್ನೆ ಅವರಿಂದ ಇದು ಬಂದಿದೆ ನಮ್ಮ ಇದರಿಂದ ಕೋರ್ಟಿಂದ ಕೂಡ.
ಓಕೆ. ಹಾಂ
ಮತ್ತು ಅಲ್ಲಿ ನಮಗೆ ಹೆದರಿಕೆ ಅಂತ ಹೇಳಿದರೆ ಅದು ಒಂದು ಇದು ಟ್ರೈನ್ನ ಬ್ರಿಡ್ಜಲ್ಲಿ ಇವರು ಕೂತ್ಕೊಳ್ತಾ ಇರ್ತಾರೆ, ಗಾಂಜಾ ಎಳೆಯವರು ಕೂಡ ಕೂತ್ಕೊಳ್ತಾ ಇರ್ತಾರೆ.
ಹಾಂ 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 ಹಾಂ
ಅದಕ್ಕೋಸ್ಕರ ಏನಾದರೂ ಅವರು ಮಾಡಿದ್ದಾರಾ ಅಲ್ಲ ಎಂತಾಗಿದೆ ಅಲ್ಲ, ಇಷ್ಟು ದಿವಸ ಒಂದು 12 ದಿವಸದಲ್ಲಿ ಸ್ವಲ್ಪ ಕೂಡ ಕ್ಲೂ ಇಲ್ಲ ಅಂತ ಹೇಳಿದರೆ ಅದೊಂದು ನಂಬಲಿಕ್ಕೇನೆ ಸಾಧ್ಯ ಆಗ್ತಾ ಇಲ್ಲ ಯಾರಿಗೆ ಕೂಡ.
ಹಾಂ
ಎಲ್ಲರ ಬಾಯಲ್ಲಿ
ಹಾಗಿದ್ರೆ ಈ ಒಂದು ರೈಲು ಟ್ರ್ಯಾಕ್ಗಳಲ್ಲಿ ಇರ್ತಕ್ಕಂಥ ಇದರಲ್ಲಿ ಗಾಂಜಾದ ವಿಚಾರಗಳು ಜಾಸ್ತಿ ನಡೀತಾ ಇದೆ ಅಂತ ಹೇಳುವಂಥದ್ದು ಅಲ್ವಾ?
ಹೌದೌದು, ಜಾಸ್ತಿ
ಇದರ ಬಗ್ಗೆ ಯಾಕೆ ಪೊಲೀಸ್ ಡಿಪಾರ್ಟ್ಮೆಂಟ್ ಒಂದು ಕಠಿಣವಾದ ಕ್ರಮ ಕೈಗೊಳ್ಳಿಲ್ಲ? ಅದಕ್ಕೋಸ್ಕರ ಯಾಕೆ ಊರವರೆಲ್ಲ ಒಂದು ಪ್ರತಿಭಟನೆಗಳು ಮಾಡಲಿಲ್ಲ ಅಂತ?
ಊರವರೆಲ್ಲ ಸಪೋರ್ಟ್ ಇದ್ದಾರೆ.
ಹ್ಮ್
ಲಾಸ್ಟ್ ಟೈಮ್ ಒಂದು ದಿನೇಶ್ ಶೆಟ್ಟಿ ಅಂತ ಹೇಳಿ, ಆ್ಯಕ್ಚುಲಿ ಅವರು ಪೊಲೀಸ್ ಇನ್ಫಾರ್ಮರ್ ಅಂತ ಹೇಳಿ ಅವರಿಗೆ ಅವರ ಸ್ಟುಡಿಯೋದ ಒಳಗೆ ಬಂದು ಅವರನ್ನು ಕರೆದಿದ್ದಾರೆ. ಯಾರು ಇದೇ ಗಾಂಜಾದವರು ಅವರನ್ನು ಕರೆದಿದ್ದಾರೆ.
ಹಾಂ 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 ಹಾಂ
ಯಾಕೆಂತ ಹೇಳಿದರೆ ಇವರು ಪೊಲೀಸ್ ಇನ್ಫಾರ್ಮರ್ ಡಿಪಾರ್ಟ್ಮೆಂಟ್ಗೆ ಹೇಳ್ತಾರೆ ಅಂತ ಹೇಳಿ.
ಓಕೆ. ಹಾಂ
ಇಲ್ಲಿ ತುಂಬ ಅವರ ನಡೀತಾ ಉಂಟು, ಯಾರು ಹೇಳಿಕ್ಕೆ ಯಾಕೆ ಹೋಗುದಿಲ್ಲ. ಈಗ ಆ್ಯಕ್ಚುಲಿ ಈ ಗಾಂಜಾ ಆಗಿರ್ಬೋದು ಬೇರೆ ಎಲ್ಲದಕ್ಕೆ ಕೂಡ ಮುಸ್ಲಿಂ ಸಮುದಾಯ ಕೂಡ ನಮಗೆ ಸಪೋರ್ಟ್ ಉಂಟು, ಅದನ್ನು ನಿಲ್ಲಿಸಲೇಬೇಕಂತೇಳಿ.
ಓಕೆ
ಅವರಿಗೆ ಕೂಡ ಉಪದ್ರ ಆಗ್ತಾ ಉಂಟು, ಅವರ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಅದರಲ್ಲಿ ಹಾಳಾಗ್ತಾ ಇದ್ದಾರೆ.
ಓಕೆ.
ಆದರೆ ಯಾರು ಯಾಕೆ ಹೇಳಲಿಕ್ಕೆ ಹೋಗ್ತಾ ಇಲ್ಲ ಅಂತ ಹೇಳಿದರೆ ಡಿಪಾರ್ಟ್ಮೆಂಟ್ಗೆ ಹೇಳಿದ ತಕ್ಷಣ ಯಾರು ಹೇಳಿದ್ದಾರೆ ಅಂತೇಳಿ ಅವರಿಗೆ ಮೆಸೇಜ್ ಹೋಗ್ತದೆ, ಅದು ಅವರಿಗೆ ಉಪದ್ರ ಆಗ್ತದೆ ಅಂತ ಯಾರು ಎಲ್ಲರೂ ಸುಮ್ಮನಿದ್ದಾರೆ.
ಹ್ಮ್ ಹಾಂ ಮೆಸೇಜ್ ಹೋಗುತ್ತೆ.
ಈ ವಿಷಯದಲ್ಲಿ ಮಾತ್ರ ಈಗ ಎಲ್ಲರೂ ಎದ್ದಿದ್ದಾರೆ.
ಓಕೆ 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 ಓಕೆ.
ಈಗ
ಯುವಕ ಆಗಿರುವ ಕಾರಣದಿಂದ ಇಲ್ಲಿ ಗಾಂಜಾಗಳ ವ್ಯವಹಾರಗಳು ಜಾಸ್ತಿ ಇತ್ತು ಅಂತ ಹೇಳೋದ್ರಿಂದ ಇದಕ್ಕೆ ಈ ವಿಚಾರಗಳಿಗೆ ಏನಾದರೂ ಅಡಿಕ್ಟ್ ಏನಾದರೂ ಆಗಿರುವಂತ ಹುಡುಗನ ಅಂತ?
ಇಲ್ಲ ಇಲ್ಲ ಇಲ್ಲ, ಅದು ಯಾವುದ್ರಲ್ಲಿ ಇಲ್ಲ.
ಇಲ್ಲ.
ಯಾಕೆಂದ್ರೆ ಹೇಳಿದರೆ ಅವ ಯಾರೊಟ್ಟಿಗೆ ಸೇರುವುದೇ ಕಮ್ಮಿ.
ಹಾ
ಅವನ ಮನೆ ಹತ್ರದ ಎಷ್ಟು ಒಂದು 2-3 ಹುಡುಗರಿದ್ದಾರೆ, ಅವರೊಟ್ಟಿಗೆ ಬಿಟ್ಟು ಅವ ಎಜುಕೇಷನಲ್ಲಿ ಜಾಸ್ತಿ ಇರುವವ, ಅದರಲ್ಲಿ ಯಾವುದ್ರಲ್ಲಿ ಇಲ್ಲ.
ಹಾ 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 ಓಕೆ, ಅದೇ ಅದೇ.
ಮತ್ತೆ ಅದೇ ತನಿಖೆ ಆದರೆ ನಮಗೆ ಗೊತ್ತಾಗ್ಬೋದು ಬಿಟ್ಟು ನಮಗೆ ಕೂಡ ಗೊತ್ತಿಲ್ಲ. ಆದರೂ ಅವ ಸೈಲೆಂಟ್ ಹುಡುಗ. ಈಗ ಒಂದು ಗಾಂಜೇಳೆ ಹುಡುಗ ಇಲ್ಲಾಂದ್ರೆ ಒಂದು ಯಾವುದ್ರಲ್ಲಿ ಜಗಳ ಮಾಡ್ತಾ ಇರೋದು ಅಂಥದ್ರಲ್ಲಿ ಯಾವುದ್ರಲ್ಲಿ ಇಲ್ಲ.
ಓಕೆ, ಇಲ್ಲ.
ಮನೆ ಕಾಲೇಜಿಂದ ಮನೆ ಬಿಡ್ತಾನೆ, ಅದು ಕೂಡ ಅವ ಕಾಲೇಜಿಗೆ ಹೋಗುವಾಗ ಮೊಬೈಲ್ ಕೂಡ ಕೊಂಡೋಗುದಿಲ್ಲ ಅವ.
ಹಾ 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 ಬಿಟ್ಟು ಓಕೆ ಓಕೆ.
ಮೊಬೈಲ್ ಬಿಟ್ಟು ಹೋಗುವಂಥ ಹುಡುಗ. ಮತ್ತು ಅವನ ಮೊಬೈಲಲ್ಲಿ ಪಾಸ್ವರ್ಡ್ ಕೂಡ ತಾಯಿ ಕೂಡ ಓಪನ್ ಮಾಡ್ತಾರೆ ಅಂತೆ.
ಹಾ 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 ಓಕೆ ಓಕೆ.
ಹಾಗೆ
ಹಾಗಿದ್ರೆ ತಾಯಿಗೆ ಯಾಕೆ ಅವರು ಮೊಬೈಲನ್ನು ಕೊಟ್ಟು ಪಾಸ್ವರ್ಡ್ ಓಪನ್ ಮಾಡಿ ಅದರಲ್ಲಿರುವಂಥ ವಿಚಾರಗಳನ್ನ ತಿಳ್ಕೊಳ್ಳಿಲ್ಲ ಅಂತ?
ಮಾಡಿದ್ರಂತೆ.
ಹಾ,
ಫಸ್ಟ್ ಒಂದ್ಸಲ ತಾಯಿ ಓಪನ್ ಮಾಡಿದ್ರು, ಪುನಃ ಡಿಪಾರ್ಟ್ಮೆಂಟ್ ಕೊಂಡೋಗಿ ಲಾಕ್ ಮಾಡುವಾಗ ಅದು ಕಂಪ್ಲೀಟ್ ಬ್ಲಾಕ್ ಆಯಿತು.
ಬ್ಲಾಕ್ ಆಯ್ತು.
ನಮಗೆ ಒಂದು ಕಿಡ್ನಾಪ್ ಆದರೆ ಕೂಡ ಒಂದು 24 ಅವರ್ಸ್ ಗೋಲ್ಡನ್ ಅವರ್ಸ್ ಅಂತ ಇರ್ತದೆ.
ಹ್ಮ್
ಅದರಲ್ಲಿ ಡಿಪಾರ್ಟ್ಮೆಂಟ್ ಎಂತ ಕೈ ಚೆಲ್ಲಿತು ನೋಡಿ, 2 ದಿವಸದಲ್ಲಿ ಮಾಡಲಿ.
ಹ್ಮ್ ಹ್ಮ್
ಅದರಲ್ಲಿ ಇಷ್ಟು ದೊಡ್ಡ ಪ್ರಾಬ್ಲಮ್ ಆಗಲಿಕ್ಕೆ ಕಾರಣ ಅದೇ. ಫಸ್ಟ್ ಎಂತ ಇವರು ನೆಗ್ಲಿಜೆನ್ಸಿ ಮಾಡಿದರು ನೋಡಿ ತನಿಖೆಯಲ್ಲಿ, ಆದ್ದರಿಂದ ಈಗ ಈ ಪ್ರಾಬ್ಲಮ್ ಆಗಿದೆ ಅಂತ ನಮ್ಮದೊಂದು ಅನಿಸಿಕೆ.
ಹ್ಮ್ ಓಕೆ.
ಮತ್ತು ಈಗ ಒಂದು ಅಲ್ಲಿ ಬ್ಲಡ್ ರಿಪೋರ್ಟ್ ಕೂಡ ಇಷ್ಟರವರೆಗೆ ಬರಲಿಲ್ಲ, ಮತ್ತೆ ಎಂತ ಗೊತ್ತಿಲ್ಲ, ಇಷ್ಟರವರೆಗೆ ಬರಲಿಲ್ಲ. ಇನ್ನೊಂದು ಎಂತ ಹೇಳಿದರೆ, ಒಂದು ಡಾಗ್ ಸ್ಕ್ವಾಡ್ ಬಂದಿದ್ರೆ ಆ ಚಪ್ಪಲನ್ನು ಇದು ಮಾಡ್ತಿದ್ರೆ ಡಾಗ್ ಸ್ಕ್ವಾಡ್ನವ್ರು ಒಂದು ಕಿಲೋಮೀಟರ್ ಡಾಗ್ ಹೋಗ್ತದೆ ಅಂತ ಹೇಳ್ತಾರೆ.
ಹ್ಮ್
ಅದು ಕೂಡ ಎಲ್ಲಿಗೆ ಹೋಗಿದ್ದೆ ಅಂತ ನಮಗೆ ಒಂದು ಇದು ಸಿಗ್ತಿತ್ತು, ಅದು ಕೂಡ ಮಾಡಲಿಲ್ಲ.
ಹಾ ಹಾ ಹೌದು, ಮಾಡಲಿ.
ಮತ್ತೆ ಒಂದು 2 ದಿವಸ ಬಿಟ್ಟು ಬಂದಿತ್ತು, ಆಗ ಅವ್ರು ಚಪ್ಪಲ್ ಕೊಂಡೋಗಿದ್ರು, ಒಂದು ಪ್ಲಾಸ್ಟಿಕಲ್ಲಿ ಹಾಕಿ ಕೊಂಡೋಗಿದ್ರು.
ಹಾ,
ಮತ್ತೇನು ಅದು ಕೂಡ ಸಕ್ಸಸ್ ಆಗಲಿಲ್ಲ.
ಓಕೆ. ಇಷ್ಟೆಲ್ಲ ಆಗ್ತಾ ಇರುವಾಗ ನೋಡಿ, ನಮಗೆ ಆ ಶ್ವಾನವನ್ನು ತಂದು ಬೇಕಾದರೂ ಅದನ್ನು ಕಂಡುಹಿಡಿಬೋದಿತ್ತು. ಸಾಕಷ್ಟು ಇದರಲ್ಲಿ ತನಿಖೆಯನ್ನು ಮಾಡೋದಕ್ಕೆ ಪ್ರಾರಂಭಿಕವಾಗಿರುವಂಥ ಸಮಯಗಳೇ ಇತ್ತು. ಯಾಕೆ ಇಷ್ಟು ಮೌನವನ್ನು ವಹಿಸಿರ್ಬೋದು ಅಂತ ನಮ್ಮ ಊರವರು ಇದರ ಬಗ್ಗೆ ಯೋಚನೆ ಮಾಡಿದ್ದೀರಾ ಅಂತ
ಹೌದು, ಅದಕ್ಕೋಸ್ಕರನೇ ನಾವು ಪ್ರತಿಭಟನೆ ಮಾಡಿದ್ದಲ್ಲ.
ಮಾಡ್ತಾ ಇರೋದು?
ಅದಕ್ಕೋಸ್ಕರನೇ ಮರುದಿವಸ ನಾವೇ ಪ್ರತಿಭಟನೆ ಮಾಡಿದ್ದು ಅದಕ್ಕೋಸ್ಕರ.
ಹಾ ಹಾ ಓಕೆ.
ಆದಮೇಲೆ ಎಲ್ಲರೂ ಎಚ್ಚೆತ್ಕೊಂಡ್ರು, MLAನವರಾಗಿರ್ಬೋದು, MP ಎಲ್ಲರೂ ಎಚ್ಚೆತ್ಕೊಂಡ್ರು. ಇಲ್ಲಿ ನಮ್ಮದು ಪ್ರತಿಭಟನೆ ಕೂಡ ಬಂದರು.
ಹ್ಮ್
ಆದ್ರ ನಂತರ ಸ್ವಲ್ಪ ಡಿಪಾರ್ಟ್ಮೆಂಟ್ಗೆ ಕೂಡ ಪ್ರೆಷರ್ ಬಿತ್ತು. ಎಲ್ಲರೂ ಹುಡುಕ್ಲಿಕ್ಕೆ ಶುರು ಮಾಡಿದರು. ಒಂದು 5-6 ಟೀಮ್ ಮಾಡಿದ್ದೇನೆ ಅಂತ ಹೇಳಿದರು.
ಓಕೆ.
ಒಂದು 5-6 ಟೀಮಲ್ಲಿ ಒಂದೊಂದು ಟೀಮಲ್ಲಿ 10 ಜನ ಇದ್ದಾರೆ ಅಂತ ಹೇಳಿದರು.
ಹಾ,
ನಮ್ಮನ್ನು ಅದು ಆದ್ರ ನಂತರ ಕೂಡ ಕರೆದರು. ಆದರೂ ನಾವು ಹೇಳೋದು ಎನ್ಕ್ವೈರಿಯಲ್ಲಿ ಝೀರೋ, ಏನಿಲ್ಲ, ಇವತ್ತಿನವರೆಗೆ 12 ದಿವಸದಲ್ಲಿ ಏನಿಲ್ಲ ಅಂತ ನಾವು ಹೇಳೋದು.
ಝೀರೋ. ಅದೇ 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 ಏನೂ ಇಲ್ಲ.
ಹೌದು,
ಅದೇ ಅದೇ. ಹಾಗಿದ್ರೆ ಮುಂದಿನ ವಿಚಾರಗಳು ಈಗ ಸೋಮವಾರದ ಹೊತ್ತು ದೊಡ್ಡ ಪ್ರತಿಭಟನೆ ಆಗುತ್ತೆ. ಈ ಪ್ರತಿಭಟನೆಗಳು ಪ್ರತಿಭಟನೆಯಾಗಿ ಉಳಿತದ ಅಥವಾ ಕಾನೂನು ಮೂಲಕ ಸಿಗುವಂತ ಒಂದು ವಿಶ್ವಾಸ ತಮಗಿದೆಯಾ ಅಂತ?
ಅದೇ ನಾವು ಹೇಳುದು ನಾಳೆ ಸಂಜೆ ಒಳಗೆ ಸಿಗ್ಬೇಕಂತ ನಮ್ದು ಕೂಡ ದೇವರಲ್ಲಿ ಒಂದು ಪ್ರಾರ್ಥನೆ. ಅವು ಸಿಕ್ಕಿದ್ರೆ ಎಲ್ಲ ಈ ಒಂದು ಎಂಥ ಪ್ರಕರಣ ಉಂಟು ಅದೊಂದು ಸುಖಾಂತ್ಯ ಆಗ್ತದೆ.
ಹ್ಮ್ ಹ್ಮ್
ಸುಖಾಂತ್ಯ ಆದರೆ ಒಳ್ಳೇದಂತ, ಇಲ್ಲಾಂದ್ರೆ ಇದು ಮುಂದೆ ಮುಂದೆ ಹೋದರೆ ಇದೊಂದು ಸೆನ್ಸಿಟಿವ್ ಏರಿಯಾ ಕೂಡ, ಎಂತ ಆಗ್ತದೆ ಅಂತ ಗೊತ್ತಿಲ್ಲ.
ಹೌದು. ಓಕೆ
ಅದಕ್ಕಾಗಿ ಒಳ್ಳೇದ್ರಿಂದ ಈ ಪ್ರಕರಣ ಒಂದು ಮುಗಿಬೇಕಂತ ನಮ್ಮದು ಕೂಡ ಆಸೆ.
ಓಕೆ
ಒಂದು ನಾಳೆ ಸಂಡೇ ನಾಳೆ ಒಂದು ಸಂಜೆ ಒಳಗೆ ಸಿಕ್ಕಿದ್ರೆ ಈ ಒಂದು ಪ್ರಕರಣ ಮುಗೀತದೆ ಅಂತ.
ಓಕೆ, ಮುಗೀತದೆ ಅಲ್ವಾ? ಈಗ ಸಾಕಷ್ಟು ರಾಜಕೀಯ ವ್ಯಕ್ತಿಗಳೆಲ್ಲ ಬಂದ್ರು, ಏನು ಹೇಳಿದ್ರು ಬಂದು ಇವತ್ತು? ಈವನ್ ಇವತ್ತು ಬೆಳಿಗ್ಗೆ ಸ್ಪೀಕರ್ ಅವರು ಕೂಡ ಬಂದಿದ್ರು, ಏನಲ್ಲಿ ಹೇಳಿದ್ರು ಅಂತ ಹೇಳುದಷ್ಟೇ.
ಅಲ್ಲ, ಅವರು ಕೂಡ ಪ್ರೆಷರ್ ಆಗ್ತಾ, ಹೌದು, ಪ್ರೆಷರ್ ಆಗ್ತಾ ಇದ್ದಾರೆ ಡಿಪಾರ್ಟ್ಮೆಂಟ್, ಹಿಡಿದು ಕೊಡಿ ಹಿಡಿದು ಕೊಡಿ ಅಂತ ಹೇಳಿ.
ಹ್ಮ್ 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 ಓಕೆ.
ಅಷ್ಟೇ ಅಲ್ವಾ?
ಆದರೆ ಎಲ್ಲರೂ ಅದೇ ಹೇಳ್ತಾ ಇದ್ದಾರೆ, ಹಿಡಿದು ಕೊಡಿ ಅಂತೇಳಿ.
ಓಕೆ ಓಕೆ, ಒಳ್ಳೆ ಮಾಹಿತಿ ಕೊಟ್ರಿ, ಧನ್ಯವಾದ ಧನರಾಜಣ್ಣ ನಿಮಗೆ, thank you so much. ಹಾಗೆಯೇ ನೀವು ಅವರ ಫ್ರೆಂಡ್ ಅಲ್ವಾ? ಸೊ ಇಲ್ಲಿ ಬನ್ನಿ. ನಿಮ್ಮ ಹೆಸರು?
ಶ್ರೇಯಸ್ ಕುಮಾರ್ ಫರಂಗಿಪೇಟೆ ಅಂತ.
ಓಕೆ, ಎಷ್ಟು ವರ್ಷದ ಫ್ರೆಂಡ್ಸ್ ನೀವಿಬ್ರು?
ನಾವು ಫ್ರೆಂಡ್ಸ್ ಅಂದರೆ ತುಂಬ ಕ್ಲೋಸ್ ಅಲ್ಲ. ನನಗೆ ಈಗ ಸ್ಕೂಲಿಗೆ ಹೋಗುವಾಗ ಅಥವಾ ಕಾಲೇಜಿಗೆ ಹೋಗುವಾಗ ಮತ್ತೆ ಇಲ್ಲಿ ಸಿಕ್ಕಿದ್ರೆ ನಾವು ಮಾತಾಡ್ತೇವೆ.
ಓಕೆ
ಮತ್ತು ಜಾಸ್ತಿ ಏನು ಅಷ್ಟು ಸಂಪರ್ಕ ಇಲ್ಲ.
ಓಕೆ
ಅಂದರೆ ಅವನು ಸಹ ಎಲ್ಲರ ಹತ್ರ ಅಷ್ಟು ಸಂಪರ್ಕ ಇಲ್ಲ.
ಹಾಂ
ಅಂದರೆ ನಾವು ಮಾತಾಡಿದರೆ ಮಾತ್ರ ಅವನು ಸಹ ಮಾತಾಡ್ತಾನೆ ಹೊರತು ಅವನಾಗಿ ಬಂದು ಯಾರ ಹತ್ರ ಸಹ ಮಾತಾಡೋದಿಲ್ಲ.
ಓಕೆ. ಹಾಗಿದ್ರೆ ಅವರ ಬಗ್ಗೆ ದ್ವೇಷ ಆಗಲಿ ಆ ರೀತಿ ಯಾರಿಗೂ ಕೂಡ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ.
ಸಾಧ್ಯ ಇಲ್ಲ, ಹಾಗೆ ಹಾಗೆ ಇರಲಿಕ್ಕೆ ಸಾಧ್ಯ ಇಲ್ಲ.
ಓಕೆ
ಅವನು ಕಾಲೇಜಲ್ಲಿ ಸಹ ಅವನ ಫ್ರೆಂಡ್ಸ್ ಅವರು ಸಹ ನನಗೆ ಸ್ವಲ್ಪ ಗುರ್ತ ಇದ್ದ ಎಲ್ಲ ಗುರ್ತ ಪರಿಚಯ ಉಂಟು.
ಹಾಂ
ಸೊ ಅವರು ಸಹ ಹಾಗೆ ಹೇಳ್ತಾ ಇದ್ದಾರೆ, ಅಂದರೆ ನಾವಾಗಿಯೇ ಮಾತಾಡಬೇಕು, ಅವನಾಗಿ ಎಲ್ಲಿ ಕೂಡ ಅಲ್ಲಿ ಮಾತಾಡೋದಿಲ್ಲ.
ಓಕೆ ಓಕೆ
ಅಂದರೆ ಅವತ್ತು 25ನೇ ತಾರೀಕು ಬೆಳಗ್ಗೆ ನನಗೆ ಸಿಕ್ಕಿದ್ದಾನೆ. ಮಾರ್ನಿಂಗ್ ಒಂದು 8 o'clock ಹತ್ತಿರ ನನಗೆ ಇದೇ ಫರಂಗಿಪೇಟೆ ಬಸ್ ಸ್ಟ್ಯಾಂಡಲ್ಲಿ ಸಿಕ್ಕಿದ್ದಾನೆ. ನಾನು ಆಗ ಕೇಳಿದೆ, ಎಲ್ಲಿಗೆ ಹೋಗ್ತಿದ್ಯಾ? ಆಗ ಹೇಳಿದ, ಸೆಕೆಂಡ್ PUC exam ಬಂತು, ಅದರ ಹಾಲ್ ಟಿಕೆಟ್ ತರಲಿಕ್ಕೆ ನಾನು ಕಾಲೇಜಿಗೆ ಹೋಗ್ತಾ ಇದ್ದೇನೆ. ಸರಿ, ಆಲ್ the best ಅಂತ ಹೇಳಿ ನಾನು ಅಲ್ಲಿಂದ ಮರಳಿ ಬಂದಿದ್ದೇನೆ.
ಓಕೆ
ಸಂಜೆ ಆಗುವಾಗ ಅಂದರೆ ಒಂದು 9 ಗಂಟೆಯ ಹೊತ್ತಿಗೆ ನ್ಯೂಸ್ ಬರ್ತದೆ, ಹೀಗೆ ಹೀಗೆ ದಿಗಂತ್ ಕಾಣೆಯಾಗಿದ್ದಾನೆ ಅಂತ.
ಹ್ಞೂ
ಮನೆಯಿಂದ ನ್ಯೂಸ್ ಬರ್ತದೆ, ಇಲ್ಲಿಗೆ ದೇವಸ್ಥಾನಕ್ಕೆ ಪೂಜೆಗೆ ಬಂದಿದ್ದಾನೆ ಅಂತ. ಮತ್ತೆ ನೋಡುವಾಗ 7:30ಗೆ ಪೂಜೆ ಆಗ್ತದೆ. ಅಂದರೆ ನಾವು ಸಹ ಒಮ್ಮೊಮ್ಮೆ ಇಲ್ಲಿ ಬರ್ತಾ ಇರ್ತೇವೆ. ಅವನ ಡೈಲಿ ರುಟೀನ್ ಏನೆಂದರೆ ಒಂದು ಗುರುವಾರ ಮತ್ತು ಆದಿತ್ಯವಾರ, ತಪ್ಪಿದ್ರೆ ಶನಿವಾರ, ಇವತ್ತಿನ ದಿವಸ ಇಲ್ಲಿ ಅನ್ನ ಸಂತರ್ಪಣೆ ಇರ್ತದೆ. ಆ ಟೈಮಲ್ಲಿ ಒಂದು ಕಾಲೇಜ್ ಮುಗಿಸಿ ಬರ್ತಾನೆ.
ಹಾಂ ಹಾಂ ಹಾಂ
ಅವತ್ತು ಮನೆಯಿಂದ ದೇವಸ್ಥಾನಕ್ಕೆ ಹೋಗ್ತೇನೆ ಅಂತ ಹೇಳಿ ಬಂದಿದ್ದಾನೆ, ಆದರೆ ದೇವಸ್ಥಾನಕ್ಕೆ ಬರಲಿಲ್ಲ. ನಂತರ ನಮ್ಮ ಧನರಾಜನವರೆಲ್ಲ ಆ ವಿಷಯ ತಿಳಿಸಿದ್ರು. ಇದೆಲ್ಲ ಆಗ್ತದೆ, ಪ್ರತಿಭಟನೆ ಎಲ್ಲ ಆಗ್ತದೆ. ಇದೇ ಮಂಗಳವಾರ ಅಂದರೆ ನಾನು ಮತ್ತೆ ಸುರೇಶ್ ಶೆಟ್ಟಿ ಬರ್ಕೆ ಅಂತ ಇದ್ದಾರೆ ಅವರು, ನಾವು ನಮ್ಮ ಕುಡ್ಲದಲ್ಲಿ ಪ್ರೆಸ್ ಮೀಟ್ ಅಂದರೆ ಒಂದು ಪ್ರೆಸ್ ಮೀಟ್ ಇರ್ತದೆ. ಅದರಲ್ಲಿ ಕೂತ್ಕೊಳ್ಳುವಾಗ ನಾವು ತುಂಬ ವಿಷಯ ಅದರಲ್ಲಿ ಮಾತಾಡ್ತೇವೆ. ಮಾತಾಡುವಾಗ ಇವರದ್ದು ಕಾಲ್ ಬರ್ತದೆ ನಮಗೆ. ಅಂದರೆ ಪೊಲೀಸ್ ಅವರಿಂದ ಒಂದು ವಿಚಾರಣೆ ಆಗಿದೆ, ಅಂದರೆ ಒಂದು 70% ಅಷ್ಟು ಕಾರ್ಯಾಚರಣೆ ಮುಗಿದಿದೆ, ಇನ್ನು ಒಂದು 30% ಕಾರ್ಯಾಚರಣೆ ಇದೆ, ಅದಕ್ಕೆ ಸ್ವಲ್ಪ 3 ದಿನಗಳ ಕಾಲಾವಕಾಶ ಬೇಕು ಅಂತ ನಾವು ಪ್ರೆಸ್ ಮೀಟಲ್ಲಿ ಇರುವಾಗ ಅವರು ತಿಳಿಸ್ತಾರೆ. ಸರಿ, 3 ದಿನದ ಕಾಲಾವಕಾಶ ಪೊಲೀಸ್ ಅವರಿಗೆ ಕೊಟ್ಟರು. ಅಂದರೆ ಯಾವುದೇ ರೀತಿಯ ಪ್ರತಿಭಟನೆ ಮಾಡದೆ ನಾವು ಸುಮ್ಮನೆ ಕುಳಿತುಕೊಂಡು ನೋಡಿದೆ. ಇವತ್ತು ಶನಿವಾರ, ಅಂದರೆ ಇವತ್ತಿಗೆ 11 ದಿನ ಆಯಿತು,
12 ದಿನ. ಓಕೆ,
12 ದಿನ ಆಯಿತು, ಯಾವುದೇ ರೀತಿಯ ಒಂದು ಸುಳಿವು ನಮಗೆ ಪೊಲೀಸ್ ಅವರಿಂದ ಇಲ್ಲ ಇಲ್ಲಿವರೆಗೆ. ಅಂದರೆ ನಾವು ಸುಮ್ಮನೆ ಕೂತ್ಕೊಂಡದ್ದು ಯಾಕೆಂದರೆ ಪ್ರೆಸ್ ಮೀಟಲ್ಲಿ ಹೇಳಿದರು ಎಲ್ಲ ನಮ್ಮದು ಕಾರ್ಯಾಚರಣೆ ಆಗಿದೆ, ಇನ್ನು 3 ದಿನ ನಮಗೆ ಕೊಡಿ. ಆದರೆ 3 ದಿನದಲ್ಲಿ ಯಾವುದೇ ರೀತಿಯ ಒಂದು ಸುದ್ದಿ ನಮಗೆ ಇಲ್ಲ.
ಸುಳಿವುಗಳಿಲ್ಲ. ಇಲ್ಲ. ಓಕೆ
ಹಾಗಾಗಿ ಮತ್ತೆ ನಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಹಲವಾರು ಹೂವಾಪೋಹಗಳು ಸಹ ಬರ್ತಾ ಉಂಟು. ಅಂದರೆ ಅಲ್ಲಿ ಸಿಕ್ಕಿದ, ಇಲ್ಲಿ ಸಿಕ್ಕಿದ, ನಮಗೆ ಒಂದು ದಿವಸಕ್ಕೆ ಒಂದು 20 ಕಾಲ್ ಬರ್ತದೆ, ಅಲ್ಲಿ ಇದ್ದಾನೆ ಇಲ್ಲಿ ಇದ್ದಾನೆ ಅಂತ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಾವು ಯಾವುದಕ್ಕೆ ಸಹ ರೆಸ್ಪಾಂಡ್ ಮಾಡುದಿಲ್ಲ. ಯಾಕೆಂದ್ರೆ ಪೊಲೀಸ್ ಅವರು ಅಧಿಕೃತವಾಗಿ ನಮಗೆ ತಿಳಿಸಿದೆ ಇಲ್ಲದ ಕಾರಣ ನಮ್ಗೆ ಯಾವುದೇ ರೀತಿ ಅಧಿಕೃತವಾಗಿ ಯಾರಿಗೂ ಮಾಹಿತಿ ಕೊಡ್ಲಿಕ್ಕೆ ಆಗುದಿಲ್ಲ.
ಹ್ಮ್ ಓಕೆ ಓಕೆ
ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಹೂವಾಪೋಹಗಳಾಗ್ತಾ ಉಂಟು. ಮಂಗಲಮುಖಿ ಅವರೊಟ್ಟಿಗೆ ಹೋಗಿದ್ದಾನೆ, ಬೆಂಗಳೂರಲ್ಲಿ ಇದ್ದಾನೆ, ಇದು ಗಾಂಜಾ ಸೇವಿಸಿ ಅವರೊಟ್ಟಿಗೆ ಹೋಗಿದ್ದಾನೆ, ಅಂತಹ ಹೂವಾಪೋಹಗಳು ತುಂಬ ಕೇಳಿ ಬರ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಇನ್ನೂ ಕೂಡ ಇವರು ಪತ್ತೆ ಮಾಡಲಿಲ್ಲದ್ರೆ ಇಂತಹ ಹೂವಾಪೋಹಗೆ ದಿಗಂತ್ ಎಂಬ ಹುಡುಗ ಬಲಿಯಾಗ್ತಾನೆ, ಅದಂತೂ ಖಂಡಿತ.
ಹ್ಮ್ ಹ್ಮ್ ಅಲ್ವಾ?
ಯಾವುದೇ ರೀತಿಯ ಪೊಲೀಸ್ ಅವರಿಂದ ನಮಗೆ ಮಾಹಿತಿ ಇಲ್ಲ. ಒಂದು ವೇಳೆ ಇವರಿಗೆ ತನಿಖೆ ಮಾಡಲಿಕ್ಕೆ ಆಗುದಿಲ್ಲ ಆದರೆ ನಾವು ಇವರ ಹತ್ರ ಕೇಳುವುದೊಂದೇ, ಇದಕ್ಕಿಂತ ಮೇಲಿನ ಸ್ಟೆಪ್ ಅವರು ತಗೊಳ್ಬೇಕಾಗ್ತದೆ. ಅಂದ CBIಯ CIDಯ ಇಂತಹ ಒಂದು ಸ್ಕ್ವಾಡ್ಗೆ ಕೊಟ್ಟು ಈ ಪ್ರಕರಣವನ್ನು ಆದಷ್ಟು ಬೇಗ ಅದಕ್ಕೆ ಒಂದು ಅಂತ್ಯ ಗೊಳಿಸಬೇಕು ಅಂತ ನಾನು ಈ ಮೂಲಕ ಕೇಳ್ತೇನೆ. ಅಂದರೆ ಮನೆಯವರ ದಿನದಿಂದ ದಿನ ಹೆದರ್ತಾ ಇದ್ದಾರೆ, ಕುಗ್ತಾ ಇದ್ದಾರೆ.
ಹೌದು, ಕುಗ್ಗುತ್ತಾ ಇದ್ದಾರೆ.
ಮತ್ತೆ ಅವರಿಗೆ ಒಂದು ಧೈರ್ಯ ಇತ್ತು, ಇಷ್ಟರವರೆಗೆ ನನ್ನ ಮಗ ಬರ್ತಾನೆ ಎಂಬ. ಇನ್ನೂ ದಿನ ಕಳೆದು ಹೋದರೆ ಅವರಿಗೆ ಸಹ ಒಂದು ಧೈರ್ಯ ಸ್ವಲ್ಪ ಸ್ವಲ್ಪ ಕಮ್ಮಿ ಆಗ್ತಾ ಬರ್ತದೆ.
ಅದೇ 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 ಅದೇ
ಅದಕ್ಕಾಗಿ ಅವರು ದಿವಸ ಸಹ ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾರೆ. ಆ ಒಂದು ಕಣ್ಣೀರಲ್ಲಿ ಕೈ ತೊಳೆಯುವುದಕ್ಕೆ ಅಂತಿಮವಾಗಿ ಅವರೊಂದು ಯಾವುದಾದ್ರೂ ಒಂದು ಸುಳಿವು ಕೊಟ್ಟರೆ ನಮಗೆ ಒಂದು ಖುಷಿ. ಮತ್ತೆ ಪೊಲೀಸ್ ಅವರು ಹೇಳ್ತಾ ಇದ್ದಾರೆ, ನಮ್ಮ ಕಾರ್ಯಾಚರಣೆ ಮಾಡ್ತಿದ್ದೇವೆ ಮಾಡ್ತಿದ್ದೇವೆ, ನಮಗೆ ಸಿಕ್ಕಿದೆ ಅಂತ.
ಹ್ಮ್
ಇವತ್ತು ಬೆಳಗ್ಗೆ ಸಾಧಾರಣ ಒಂದು 150 ಪೊಲೀಸ್ ಇಲ್ಲಿ ಹುಡುಕಾಡ್ತಾ ಇದ್ದಾರೆ. ಅಂದ್ರೆ ಯಾವುದೇ ರೀತಿಯ ಅವನ ಬಾಡಿ ಅದು ಯಾವುದಾದ್ರೂ ಇಲ್ಲಿ ಬಿದ್ದಿದೆಯಾ, ಅಥವಾ ಟ್ರೈನಿಗೆ ಕ್ಲಾಶ್ ಆಗಿ ಎಲ್ಲಿಯಾದ್ರೂ ಅವನ ಬಾಡಿ ಬಿದ್ದಿದೆಯಾ, ಈಗ ಹುಡುಕ್ತಾ ಇದ್ದಾರೆ. ಹಾಗೂ ಇವತ್ತು ಡ್ರೋನ್ನ ಮುಖೇನ ಸಹ ಬಂದು ಅಲ್ಲಿ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ.
ಹೌದು.
ಎಲ್ಲಿವರೆಗೆ ಇವರು ಅಂದರೆ ವೈಫಲ್ಯ ಬಂದಿದ್ದಾರೆ ಅಂದರೆ, ಮಿಸ್ಸಿಂಗ್ ಆಗಿ ಅವತ್ತೇ 2 ಬೀಟ್ ಪೊಲೀಸನ್ನು ಕಳಿಸಿದ್ದಾರೆ. ಬೀಟ್ ಪೊಲೀಸ್ ಅವರು ಏನಿಲ್ಲ, ಸುಮ್ಮನೆ ಬಂದರು ಹೋದ್ರು. SI ಬಂದಿದ್ದಾನೆ, ಕಾರಿಂದ ಇಳಿಲಿಲ್ಲ. ಮರುದಿವಸ ನಾವು ಇದನ್ನೆಲ್ಲ ಎಚ್ಚೆತ್ತುಕೊಂಡು, ಅಂದ್ರೆ ಶಿವರಾತ್ರಿ ಅಂತ ಅದು ಸಹ ಕಾರಣ ಕೊಟ್ಟರು, ನಮಗೆ ರಜೆ ಹಾಗೆ ಹೀಗೆ ಅಂತ ಒಂದು ಕಾರಣ ಕೊಟ್ಟರು. ಮರುದಿವಸ ನಾವು ಬೈಠಕ್ ಮಾಡಿ ನಾವು ಅಲ್ಲಿಗೆ ಮುತ್ತಿಗೆ ಹಾಕುವ ಸಮಯದಲ್ಲಿ ಬೀಟಲ್ಲಿ ಪೊಲೀಸ್ ಇಲ್ಲ, ಅಂದ್ರೆ OPಯಲ್ಲಿ ಪೊಲೀಸ್ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನಾವು ಅಲ್ಲಿ ಹೋಗುವಾಗ ಪೊಲೀಸ್ ಅವರು ಎದುರುಗಡೆ ಚಹಾ ಕುಡಿತಾ ಇದ್ದಾರೆ, ಅದನ್ನು ನೋಡಿ ಸಹ ವಾಪಸ್ ಬರಲಿಲ್ಲ. ಚಹಾ ಕುಡಿದು ನಂತರ ಆರಾಮಾಗಿ ಬರ್ತಾ ಇದ್ದಾರೆ. ಮತ್ತೆ ಇವರು 112ಗೆ ಕಾಲ್ ಮಾಡಿದ ನಂತರ ಎಲ್ಲ ಪೊಲೀಸ್ ಅವರು ಬಂದರು. ಇಷ್ಟೆಲ್ಲ ನಾವು ಪ್ರತಿಭಟನೆ ಮಾಡುವುದಕ್ಕೆ ಯಾವುದಕ್ಕೆ ಸಹ ಇವರೊಂದು ಬೆಲೆ ಕೊಡ್ತಾ ಇಲ್ಲ ಅಂದ್ರೆ ನಮ್ಮ ದಕ್ಷಿಣ ಕನ್ನಡ ಪೊಲೀಸ್ ಅವರು ಏನ್ ಮಾಡ್ತಾ ಇದ್ದಾರೆ?
ಅದೇ ನಿರ್ಲಕ್ಷ್ಯ ತುಂಬಾ ಎದ್ದು ಕಾಣ್ತಾ ಉಂಟು ಅಂತ ಅಲ್ವಾ?
ತುಂಬಾ ತುಂಬಾ
ಈ ಹಿಂದೆ ಈ ರೈಲು ಟ್ರ್ಯಾಕ್ ಅಲ್ಲಿ ಸಾಕಷ್ಟು ಹುಡುಕ್ತಾ ಇದ್ದಾರೆ ಅಂತ ಹೇಳಿದ್ರಿ. ಈ ಹಿಂದೆ ಇಂಥ ಪ್ರಕರಣಗಳು ಯಾವ್ದಾದ್ರು ಇಂಥದ್ದು ಆಗಿದ್ದ, ಅಥವಾ ಇಲ್ಲಿ ತುಂಬಾನೇ ತುರ್ತು ಇರತಕ್ಕಂತ ಒಂದು ಏರಿಯಾವೇ ಇದು, ತುಂಬಾ ಕಠಿಣವಾಗಿರುವಂತ ಏರಿಯಾವೇ ಇದು. ಹಾಗಾಗಿ ಈ ಹಿಂದೆ ಏನಾದ್ರು ಇಂಥ ಪ್ರಾಬ್ಲಮ್ಸ್ಗಳೆಲ್ಲ ಇಲ್ಲಿ ಆಗಿದ ಈ ಹಿಂದೆ ಅಂತ?
ಈ ಹಿಂದೆ ಇಂತಹ ನಾಪತ್ತೆ ಅಂತ ಕೇಸ್ ಇಲ್ಲಿ ಆಗ್ಲಿಲ್ಲ.
ಹ್ಮ್
ಬೇರೆ ಹೀಗೆ ಚಿಕ್ಕ ಸಣ್ಣ ಪುಟ್ಟ ಕೇಸಸ್ ಎಲ್ಲ ಇಲ್ಲಿ ಈ ಒಂದು ಅಮೆಮಾರ್ ಎಂಬ ಒಂದು ಏರಿಯಾದಲ್ಲಿ ಆಗ್ತಾ ಇರ್ತದೆ, ಅದು ನಾರ್ಮಲ್ ಆಗಿ.
ಓಕೆ.
ಇಂತಹ ಕೇಸ್ ಇಲ್ಲಿವರೆಗೆ ಆಗ್ಲಿಲ್ಲ.
ಜಿಲ್ಲೆಯಲ್ಲಿ ಆಗಿರ್ಬೋದು ಇಂತಹ, ಆದರೆ ನಮಗೆ ಗೊತ್ತಿರಲಿಲ್ಲ.
ಗೊತ್ತಿಲ್ಲ. ಆದ್ರೆ ಈ ಏರಿಯಾದಲ್ಲಿ ಆಗಿರೋದು ಫಸ್ಟ್ ಇದು.
ಇದು ಫಸ್ಟ್. ಅಂದ್ರೆ ಇಲ್ಲಿ ಆಗಿದೆ ಅಂತ ನಮ್ಮ ಎಲ್ಲ ಕಾರ್ಯಕರ್ತರು ಎದ್ದು ನಿಂತಿದ್ದಾರೆ. ಅದೇ ಬೇರೆ ಕಡೆಯಲ್ಲಿ ಅಂತ ಯಾವುದೇ ರೀತಿ ಈಗ ಯಾವುದೋ ಒಂದು ಇನ್ನೊಂದು ಮಿಸ್ಸಿಂಗ್ ಕೇಸ್ ಉಂಟಂತೆ ಅಂತ ಯಾವುದೇ ರೀತಿ ಇಂಥ ಪ್ರತಿಭಟನೆ ಎಲ್ಲ ಮಾಡಲಿಲ್ಲ. ನಮ್ಮ ಕಾರ್ಯಕರ್ತರು ಫರಂಗಿಪೇಟೆಯಲ್ಲಿ ಬಲ ಇದ್ದದ ಕಾರಣ ಇಂತಹ ಒಂದು ಪ್ರತಿಭಟನೆ ಮಾಡಲಿಕ್ಕೆ, ಅಂದ್ರೆ ದಿಗಂತ್ ಮನೆಗೆ ಬರಲೇಬೇಕು. ಯಾಕಂದ್ರೆ ಅಲ್ಲಿ ಒಂದು ಸ್ಲೋಗನ್ ಮಾಡಿದ್ದೇವೆ, ದಿಗಂತ್ ನಮ್ಮ ಮನೆಯ ಮಗ, ಅವನು ಬರಲೇಬೇಕು. ದೇವರ ಶ್ರೀ ಆಂಜನೇಯನ ಹೆಸರು ಇಟ್ಟು ಅವನು ಬಂದಿದ್ದಾನೆ ಹೊರಗಡೆ, ಅವರ ಒಂದು ಕೃಪೆಯಿಂದ ವಾಪಸ್ ಬರ್ತಾನೆ ಎಂಬ ನಂಬಿಕೆ ಸಹ ನಮಗೆ ಇದೆ.
ಖಂಡಿತ.
ಖಂಡಿತ. ಅದಕ್ಕೆ ನಾವು ಇಷ್ಟು ಹಗಲು ರಾತ್ರಿಯಿಂದ ನಾವು ಇಲ್ಲಿ ಕೆಲಸ ಮಾಡ್ತಿದ್ದೇವೆ. ಅಂದರೆ ಯಾವುದೇ ರೀತಿಯ ನಮಗೆ ಪೊಲೀಸ್ ಅವರಿಂದ ಸುಳಿವಿಲ್ಲ. ಆದರೆ ಹೊರಗಡೆಯಿಂದ ತುಂಬ ಹೂವಾಪೋಹಗಳಾಗ್ತಾ ಇದೆ, ಬಂದಿದ್ದಾನಂತೆ, ಸಿಕ್ಕಿದಾನಂತೆ. ಅಂದರೆ ಯಾಕೆಂದರೆ ಇದನ್ನೊಂದು ದಾರಿ ತಪ್ಪಿಸ್ತಾ ಇದ್ದಾರೆ. ಅಂದರೆ ಇಂತಹ ಪ್ರತಿಭಟನೆಗೆ ಇನ್ನು ಮುಂದೆ ಜನ ಸೇರಬಾರ್ದು ಎಂಬ ದಾರಿ ತಪ್ಪಿಸ್ತಿದ್ದಾರೆ ಹೂವಾಪೋಹಗಳಿಂದ. ಅದಕ್ಕೆ ನಾನು ದಯವಿಟ್ಟು ಈ ಮೀಡಿಯಾದ ಮುಖೇನ ಕೇಳ್ತಿದ್ದೇನೆ, ಯಾರು ಹೂವಾಪೋಹಗಳಿಗೆ ಕಿವಿ ಕೊಡಬೇಡಿ. ಅಂತಹ ಅಧಿಕೃತ ಮಾಹಿತಿ ಇದ್ದರೆ ಪೊಲೀಸ್ ಅಧಿಕಾರಿ ಜೊತೆ ನಾವೇ ನಿಮ್ಮ ಎದುರು ಸೋಷಿಯಲ್ ಮೀಡಿಯಾದಲ್ಲಿ ನಾವೇ ನಿಮಗೆ ತಿಳಿಸ್ತೇವೆ ಅಂತ ನಾನು ಈ ಮೂಲಕ ಹೇಳ್ತೇನೆ.
ಓಕೆ, ಹಾಗಿದ್ರೆ ಇಲ್ಲಿ ಮಾತಾಡಿರೋ ವಿಚಾರಗಳು ನಿಮಗೆ ಗೊತ್ತಿರುವಂತ ಮಾತಾಡಿದ್ದೀರಿ. ಸೊ ಆ ರೈಲು ಟ್ರ್ಯಾಕ್ ಎಲ್ಲಿ, ಹಾಗೆ ಅವರ ಮನೆಯನ್ನೊಮ್ಮೆ ತೋರಿಸ್ಬೋದಾ? ಖಂಡಿತವಾಗ್ಲೂ ನನ್ನ ಉದ್ದೇಶ ಇರುವಂಥದ್ದು ಇಷ್ಟೇ, ಈ ಆಂಜನೇಯನ ಆಶೀರ್ವಾದದಿಂದ, ನಾವು ನಂಬುವಂಥ ದೈವಿಕ ಶಕ್ತಿಗಳ ಆಶೀರ್ವಾದದಿಂದ ಆ ದಿಗಂತ್ ಅನ್ನುವಂಥ ಕಾಣೆಯಾಗಿರುವ ನಮ್ಮ ಊರಿನ ಪರಂಗಿಪೇಟೆಯ ಮನೆ ಮಗ ಶೀಘ್ರವಾಗಿ ಸಿಗಬೇಕು. ಅದಕ್ಕೋಸ್ಕರ ಒಂದಷ್ಟು ಬೇರೆ ಬೇರೆ ಊರಿನಿಂದ ನೋಡ್ತಿರ್ತಕ್ಕಂಥವರು ಕೂಡ ಈ ಬಗ್ಗೆಯೂ ಧ್ವನಿಯಾಗುವುದರ ಮೂಲಕ ಯಾರು ಇದರ ಬಗ್ಗೆ ನಿರ್ಲಕ್ಷ್ಯವನ್ನು ಮಾಡ್ತಾ ಇದ್ದಾರೋ ಅವರಿಗೆ ಬಿಸಿ ಮುಟ್ಟುವಂಥ ಪ್ರಯತ್ನದೊಂದಿಗೆ ನಿಜವಾಗ್ಲೂ ಎಲ್ಲ ಹೋರಾಟಗಳಂತೆ ಈ ಹೋರಾಟಕ್ಕೂ ಕೂಡ ಎಲ್ಲರೂ ಕೈ ಜೋಡಿಸಿ ಅಂತ ನಾನು ಕೇಳಿಕೊಳ್ತಾ ಇದ್ದೇನೆ. ಕಳೆದುಕೊಂಡಿರುವುದು ಕೇವಲ ದಿಗಂತನ ಮನೆಯ ಒಂದು ಆಸ್ತಿ ಮಾತ್ರ ಅಲ್ಲ, ಅಂದರೆ ಮನೆಯವರ ಆಸ್ತಿ ಮಾತ್ರ ಅಲ್ಲ, ಈ ಊರಿನ ಒಬ್ಬ ಹುಡುಗ ಮಾತ್ರ ಅಲ್ಲ. ಇದೇ ವಿಚಾರಗಳು ಬೇರೆ ಊರಿನಲ್ಲಿ, ನಮ್ಮ ಊರಿನಲ್ಲಿ, ನಮ್ಮ ಮನೆಯಲ್ಲಿ ಆದಾಗ ಅಥವಾ ಆದರೆ ಈ ರೀತಿಯ ಪೊಲೀಸ್ ವ್ಯವಸ್ಥೆ ಅಥವಾ ಯಾವುದೇ ಒಂದು ಕಾನೂನು ವ್ಯವಸ್ಥೆ ಬಾಯಿ ಮುಚ್ಚಿ ಕುಳಿತರೆ ನಮಗಾಗ್ತಕ್ಕಂಥ ನೋವು ಎಷ್ಟಿರ್ಬೋದು, ಅದೇ ಈ ಊರಿಗಾಗಿದೆ. ಇದು ನಮ್ಮ ಮನೆಯಲ್ಲಿ ಆಗಿರುವಂಥ ನೋವು ಅಂತ ನಾವು ತಿಳ್ಕೊಂಡು ದಯವಿಟ್ಟು ಪ್ರತಿಯೊಬ್ಬರು ಇದಕ್ಕೆ ಧ್ವನಿಯಾಗಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳಿಕೊಳ್ತಾ ಇದ್ದೇನೆ. ದಿಗಂತ್ ಬೇರೆ ಊರಿನ ಪರಂಗಿಪೇಟೆಯ ಮಗ ಅಲ್ಲ, ನಮ್ಮ ಮನೆಯ ಮಗ ಅಂತ ಹೇಳ್ಕೊಂಡು ಹೆಜ್ಜೆಯನ್ನು ಮುಂದಕ್ಕಿಡೋಣ. ಸೊ ದಿಗಂತ್ ಕಾಣೆಯಾಗಿರುವಂಥ ಜಾಗ, ಅವರ ಚಪ್ಪಲಿ ಸಿಕ್ಕಿರುವಂಥ ಜಾಗ, ಅವರ ಮನೆಯವರ ನೋವು, ಅದನ್ನು ತೋರಿಸುವುದು ನನ್ನ ಉದ್ದೇಶ ಕೂಡ ಅಲ್ಲ. ಆದರೆ ಆ ಒಂದು ಕರುಳಿನ ಒಂದು ಸಂಕಟ ಇದೆಯಲ್ಲ, ಅದನ್ನು ನೋಡಿ ಆದರೂ ನಾವೆಲ್ಲ ಕೂಡ ಇದಕ್ಕೆ ಒಂದು ಧ್ವನಿಯಾಗುವ ಅಂತ ಹೇಳೋದಕ್ಕೆ ಬೇಕಾಗಿ ಆ ಎರಡು ವಿಚಾರಗಳನ್ನು ತೋರಿಸಿ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಆದರೆ ದಿಗಂತ್ ಆದಷ್ಟು ಬೇಗ ನಮಗೆ ಮರಳಿ ಸಿಗಬೇಕು ಅಂತ ಹೇಳೋದೇ ನಮ್ಮ ಈ ವಿಡಿಯೋದ ಮುಖ್ಯ ಉದ್ದೇಶ.